ವಕೀಲರ ಸಂಘ ರಿಜಿಸ್ಟರ್ bantwala ಇದರ ವತಿಯಿಂದ ಕಾನೂನು ಮಾಹಿತಿ ಕಾರ್ಯಾಗಾರ ಮತ್ತು ಸೇವಾ ನಿವೃತ್ತಿ ಹೊಂದುತ್ತಿರುವ ಶಿರಸ್ತೇದಾರ ಕೆ ಬಾಲಕೃಷ್ಣರವರಿಗೆ ಗೌರವಾರ್ಪಣಾ ಕಾರ್ಯಕ್ರಮ ಬಿಸಿ ರೋಡಿನ ಪ್ರಧಾನ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯ ಕಟ್ಟಡದ ವಕೀಲರ ಸಂಘದ ಹಾಲ್ನಲ್ಲಿ ನಡೆಯಿತು. ಈ ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ bantwala ದ ನ್ಯಾಯಾಧೀಶರಾದ ಅನಿಲ್ ಪ್ರಕಾಶ್ ಎಂಪಿ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಯುವ ವಕೀಲರುಗಳಿಗೆ ಮಾಹಿತಿ ಕಾರ್ಯಾಗಾರಗಳು ಹೆಚ್ಚು ಪ್ರಯೋಜನ ಪಡೆಯಲು ಸಾಧ್ಯ ಎಂದು ತಿಳಿಸಿದರು.
ಅದಕ್ಕೆ ನ್ಯಾಯವಾದಿಗಳು ಹಾಗೂ ನ್ಯಾಯಾಧೀಶರು ಮುಖ್ಯಸ್ಥರ ಇಲಾಖೆಯಲ್ಲಿ ಒಂದು ಹ್ಯಾಂಡ್ ಬುಕ್ ಆನ್ ಅಡ್ಮಿನಿಸ್ಟ್ರೇಷನ್ ಅಂತ ಒಂದು ಪುಸ್ತಕ ಇದೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ. ಅದರಲ್ಲಿ ಒಂದು ಸೆಂಟೆನ್ಸ್, ಫಸ್ಟ್ ಸೆಂಟೆನ್ಸ್ ಇದೆ, "In judiciary, judges acting in
ಸಂತೋಷದಿಂದ ಸಂಭ್ರಮದಿಂದ ಮುಂದುವರಿಯಲೆಂದು ಹಾರೈಸ್ತೇನೆ. ಶ್ರೀಯುತ ಬಾಲಕೃಷ್ಣ ಅವರು ಹಲವು ವರ್ಷಗಳ ಕಾಲ ನಮ್ಮ ನ್ಯಾಯಾಲಯದಲ್ಲಿ ಕೆಲಸ ಮಾಡುವ ಮೂಲಕ ಕೆಲಸ ಕ್ಷೇತ್ರದಲ್ಲಿ ಮಾನವೀಯತೆ.
ಅಲ್ಲೇ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೋದಾಗ ಅಲ್ಲಿ ಹಿರಿಯ ವಕೀಲರು ಹೇಳ್ತಿದ್ರು ಒಂದೇ ಮಾತು, ನೀವು ಮೊಟ್ಟ ಮೊದಲು ಏನು ಟ್ರಯಲ್ ಕೋರ್ಟ್ ಅಂತೇನಿದೆ ಅಲ್ಲಿ ಕಲಿಬೇಕು, ಹೆಚ್ಚು ಸಿವಿಲ್ ಸೈಡಲ್ಲಿ ಕಲಿಬೇಕು ಅಂತ. ಈ ಸಿವಿಲ್ ಸೈಡಲ್ಲಿ ನಾವು ಏನು ಈ ನಿಯಮಗಳು, ಪ್ರೊಸೀಜರ್ ಏನಂತಿದೆ ಅದು ತಿಳ್ಕೊಂಡಾಗ ನಮಗೆ ಅದು ಒಂದು ಕೇಸ್, ಒಂದು ಬೇಸ್ಮೆಂಟ್ ಅಂತ ಏನಿದೆ, ಒಂದು ಕಟ್ಟಡಕ್ಕೆ ತಳಪಾಯ ಅನ್ನುವಂಥ ಏನಿದೆ ಅದು ಈ ಪ್ರೊಸೀಜರು.